criket bukki ಕಿಡ್ನಾಪ್ ಮಾಡಿದ್ದಂಥ ರೌಡಿ ಶೀಟರ್ ಗ್ಯಾಂಗ್ ಈಗ ಅರೆಸ್ಟ್ ಆಗಿದೆ. ಬುಕ್ಕಿ ಸಂತೋಷ್ ಕಿಡ್ನಾಪ್ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಂಥ ಗ್ಯಾಂಗ್ ಅದು. criket bukki ಕಿಡ್ನಾಪ್ ಆಗಿತ್ತು. ಕಿಡ್ನಾಪ್ ಮಾಡಿದ್ದಂಥ ರೌಡಿ ಶೀಟರ್ ಈಗ ಅರೆಸ್ಟ್ ಆಗಿದ್ದಾನೆ. ರೌಡಿ ಶೀಟರ್ ಇಟ್ಟಮಡು ಸಾಗರ್ ಮತ್ತು ಗ್ಯಾಂಗ್ ಪೊಲೀಸರ ಬಲೆಗೆ ಬಿದ್ದಿದೆ. ಸಿಸಿಬಿ ಪೊಲೀಸರಿಂದ ಐವರನ್ನ ವಶಕ್ಕೆ ಪಡೆಯಲಾಗಿದೆ. ಕಿಡ್ನಾಪ್ ಆಗಿದ್ದಂಥ ಸಂತೋಷನ್ನ ರಕ್ಷಣೆ ಮಾಡಲಾಗಿದೆ. ಮಹಿಳಾ IPLನಲ್ಲಿ ಸಾಕಷ್ಟು ಹಣ ಮಾಡಿದ್ದ ಬುಕ್ಕಿ ಸಂತೋಷ್, ಈ ಹಿನ್ನೆಲೆ ಹಣಕ್ಕಾಗಿ ಸಂತೋಷ್ ಟಾರ್ಗೆಟ್ ಮಾಡಿದ್ರು ಕೆಲವು ರೌಡಿಗಳು. ರೌಡಿ ಶೀಟರ್ ಸಾಗರ್ಗೆ ತಿಂಗಳಿಗೆ 2 ಲಕ್ಷ ಕೊಡಬೇಕು ಅಂತ ಬೆದರಿಕೆ. ಹಣ ನೀಡಲು ನಿರಾಕರಿಸಿದ್ದಕ್ಕೆ ಸಂತೋಷ್ನನ್ನ ಕಿಡ್ನಾಪ್ ಮಾಡಿ ಗ್ಯಾಂಗ್ ಬೆದರಿಕೆ ಹೊಡ್ಡಿತ್ತು. ಖಚಿತ ಮಾಹಿತಿಯನ್ನು ಆಧರಿಸಿ ಆರೋಪಿಗಳ ಬೆನ್ನು ಬಿದ್ದಿದ್ರು ಸಿಸಿಬಿ ಪೊಲೀಸರು. ಕನಕಪುರದ ನಿರ್ಜನ ಪ್ರದೇಶದ ಬಳಿ ರೌಡಿ ಶೀಟರ್ ಸಾಗರ್ ಸೇರಿ ನಾಲ್ವರು ಅರೆಸ್ಟ್ ಆಗಿದ್ದಾರೆ.
ನಮ್ಮ CCBಯ ಸಂಘಟಿತ ಅಪರಾಧ ದಳಕ್ಕೆ ಬಂದಂಥ ಮಾಹಿತಿ ಮೇರೆಗೆ ಒಬ್ಬ ಯುವಕನನ್ನು ಕೆಲವು ರೌಡಿ ಆಸಾಮಿಗಳು ಹೊಡೆದು ಆತನನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತಾ ದುಡ್ಡಿಗೆ ಡಿಮ್ಯಾಂಡ್ ಮಾಡಿ ನಂತರ ಆತನ ಮೇಲೆ ಹಲ್ಲೆ ಮಾಡಿ ಅಕಸ್ಮಾತ್ ದುಡ್ಡು ಬಂದಿದ್ರು ಬರದೇ ಇದ್ರು ಆತನ ಕೊಲ್ಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಒಂದು ಘಟನೆ ನಡೆದಿತ್ತು. ಅದನ್ನು ತಕ್ಷಣ ಕಾರ್ಯಪ್ರವೃತ್ತರಾಗಿ ಅವರನ್ನು ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. 4 ಜನರನ್ನು ಬಂಧಿಸಲಾಗಿದೆ. ಇದರ ಹಿಂದೆ ಉಳಿದ ಇದರ ಅನ್ನೋದು ಕೂಡ ಉಳಿದ ವ್ಯಕ್ತಿಗಳಿದ್ದಾರೆ ಅಥವಾ ಇಲ್ಲವೋ ಅವ್ರದ್ದೇನಾದ್ರು ಕುಮ್ಮಕ್ಕಿದೆಯಾ ಅಂತಕ್ಕಂಥ ಒಂದು ಪರಿಶೀಲನೆ ಕೂಡ ನಡೀತಾ ಇದೆ. ಈ ಪ್ರಕರಣ ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ದಾಖಲು. ಸುಮಾರು 4 ಜನರಲ್ಲಿ 3 ಜನದ ಮೇಲೆ ರೌಡಿ ಶೀಟರ್ ಇದೆ. ಅವರು ಹೊಸಕೆರೆಹಳ್ಳಿ, ಸುಬ್ರಹ್ಮಣ್ಯಪುರ, ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಈ ಭಾಗಗಳಲ್ಲಿ ಅವರು ಪ್ರಕರಣಗಳ ಹಿನ್ನೆಲೆಯಲ್ಲಿ ಅವರ ಮೇಲೆ ರೌಡಿ ಶೀಟ್ ಕೂಡ ದಾಖಲಾಗಿದೆ. 26ನೇ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಈ ರೀತಿಯ ಘಟನೆಗಳಿದ್ದಾವಲ್ಲ ಬೆಂಗಳೂರಿನಲ್ಲಿ ಇನ್ನೂ ಕೂಡ ಆಕ್ಟಿವ್ ಆಗಿದ್ದಾವೆ. ಒಂದು ಕಡೆ ಬುಕ್ಕಿಂಗ್ ಇದೆಯಲ್ಲ, ಅದು ಕೂಡ ಬಹಳ ದೊಡ್ಡ ಮಟ್ಟದ ಕ್ರಿಕೆಟ್ ಬೆಟ್ಟಿಂಗ್ ಬುಕ್ಕಿಂಗ್ ನಡೀತಾ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅದನ್ನು ಕೂಡ ಕಡಿವಾಣ ಹಾಕಬೇಕಾಗಿದೆ. ಇಂಥವ್ರ ಮೇಲೆ ಇನ್ನೂ ಕೆಲವರಷ್ಟು ಜನ ಇವರಿಂದಲೇ ಹಫ್ತಾ ವಸೂಲಿಗೆ ಟ್ರೈ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಹಳ ಆಕ್ಟಿವ್ ಆಗಿದ್ದಂಗೆ ಕಾಣಿಸ್ತಾ ಇದೆ ಬೆಂಗಳೂರಲ್ಲಿ ಅಂತ.
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಸಾಮಾನ್ಯವಾಗಿ ಕ್ರಿಕೆಟ್ಗಳು IPL ಇರ್ಬೋದು, ಈಗ WPL ಏನು ವುಮೆನ್ ಪ್ರೀಮಿಯರ್ ಲೀಗ್ ಶುರುವಾಗಿದೆ ಅದಿರ್ಬೋದು. ಇದು ಶುರುವಾದಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬುಕ್ಕಿಂಗ್ಗಳು ಹೆಚ್ಚಾಗ್ತಾರೆ. ಕ್ರಿಕೆಟ್ ಬುಕ್ಕಿಂಗ್ ಅನ್ನು ಮಾಡುವಂಥದ್ದು ಅಂದ್ರೆ ದಿನಕ್ಕೊಬ್ಬರು ಬುಕ್ಕಿಗಳು ಹುಟ್ಕೊಳ್ಳುವಂಥದ್ದು. ಸೊ ಇಂತಹ ಬುಕ್ಕಿಗಳ ಮೇಲೆ ಸದಾ CCB ಅಧಿಕಾರಿಗಳು ಒಂದು ಕಣ್ಣನ್ನು ಇಟ್ಟಿರ್ತಾರೆ. ಸೊ ಇಲ್ಲೂ ಕೂಡ ಬುಕ್ಕಿಗಳ ಮೇಲೆ ಕಣ್ಣಿಟ್ಟಂತ ಸಂದರ್ಭದಲ್ಲಿ ಸಂತೋಷ್ ಏನಿದ್ದಾನೆ, ಈತ ಬುಕ್ಕಿ ಆಗಿದ್ದ. ಸೊ ಈತನನ್ನ ಕಿಡ್ನಾಪ್ ಮಾಡಿರುವಂತದ್ದು ಒಂದು ತಂಡ, ಏನು ರೌಡಿ ಶೀಟರ್ ಆಗಿರುವಂತ ಸಾಗರ್ ಅಲಿಯಾಸ್ ಇಟ್ಮೋಡು ಏನಿದ್ದಾನೆ, ಈತನ ಗ್ಯಾಂಗ್ ಸೇರಿ ಆತನನ್ನ ಕಿಡ್ನಾಪ್ ಮಾಡುತ್ತೆ. ಕಿಡ್ನಾಪ್ ಮಾಡಿ ಆತನಿಗೆ ಮೊದಲು ಮುಚ್ಚನೆಟ್ಟು ಬೆದರಿಕೆಯನ್ನ ಹಾಕುವಂಥದ್ದು, ಒಂದಿಷ್ಟು ಹಣವನ್ನು ಕೊಡುವಂತ, ಅದರ ಜೊತೆಗೆ ತಿಂಗಳ ತಿಂಗಳ ಹಫ್ತಾ ವಸೂಲಿ, ಅಂದ್ರೆ ಏನ್ ನಾವ್ ಹೇಳ್ತೀವಿ ತಿಂಗಳಿಗೆ 2 ಲಕ್ಷದಷ್ಟು ಹಫ್ತಾವನ್ನು ಕೊಡ್ಬೇಕು ಅಂತೇಳಿ ಈತನಿಗೆ ಬೆದರಿಕೆಯನ್ನ ಹಾಕ್ತಾರೆ. ಈ ಬಗ್ಗೆ ಸೂಕ್ತ ಮಾಹಿತಿಯನ್ನು ಪಡೆದಂತ CCB ತಂಡ ಆರೋಪಿಗಳನ್ನ ಕೆಡ್ಡಕ್ಕೆ ಕೆಡವಿರುವಂತದ್ದು. ಏನು ಕನಕಪುರ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಆತನಿಗೆ ಹಲ್ಲೆಯನ್ನು ನಡೆಸಿ ಆತನಿಂದ ಹಣ ವಸೂಲಿಗೆ ಮುಂದಾಗಿರ್ತಾರೆ. ಸದ್ಯ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿರುವಂತಹ ಪೊಲೀಸರು ಅವ್ರನ್ನ ಬಂಧನ ಮಾಡ್ತಾರೆ. ಮತ್ತೊಂದು ಕಡೆ ಏನು ಕಿಡ್ನಾಪ್ಗೆ ಒಳಗಾಗಿದ್ದ ಸಂತೋಷ್ ಅಂದ್ರೆ ಈತ criket bukki ಅಂತ ಹೇಳಲಾಗ್ತಾ ಇರುವಂತದ್ದು. ಹೀಗಾಗಿ ಈತ ಯಾವಾಗಿಂದ criket bukki ಆಗಿದ್ದ, ಈತ ಬೆಟ್ಟಿಂಗ್ ಗಳನ್ನು ಯಾವಾಗಿಂದ ಆಡ್ತಿದ್ದ, ಯಾರ ಜೊತೆ ಆಡಿಸ್ತಾ ಇದ್ದ, ಯಾವ ರೀತಿಯಾಗಿ ಹಣವನ್ನು ತೆಗೆದುಕೊಂಡು ವಾಪಸ್ ಕೊಡ್ತಿದ್ದ, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೆಸ್ತಾ ಇರುವಂತದ್ದು ಮತ್ತು ಆತನ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನು ಯಾವಾಗ ಕ್ರಿಕೆಟ್ ಫೀವರ್ ಶುರುವಾಗುತ್ತೋ ಆ ಸಂದರ್ಭದಲ್ಲಿ ಈ ಬುಕ್ಕಿಗಳು ಆಕ್ಟಿವ್ ಆಗುವಂತದ್ದು. ಅಂತಹ ಸಂದರ್ಭದಲ್ಲಿ ರೌಡಿಗಳು ಕೂಡ ಒಂದಿಷ್ಟು ಹಣವನ್ನು ಮಾಡ್ಲಿಕ್ಕೆ ಇಂಥವ್ರನ್ನ ಕಿಡ್ನಾಪ್ ಮಾಡಿ ಅವರ ಬಳಿ ಹಣವನ್ನು ವಸೂಲಿ ಮಾಡುವಂತದ್ದು. ಇದೆಲ್ಲದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ CCB break ಹಾಕ್ಲಿಕ್ಕೆ ಒಂದು ಪ್ಲಾನ್ ಅನ್ನು ನಡೆಸಿರುವಂತದ್ದು Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.
ಅವರು ಹೊಸಕೆರೆಹಳ್ಳಿ, ಸುಬ್ರಹ್ಮಣ್ಯಪುರ, ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಈ ಭಾಗಗಳಲ್ಲಿ ಅವರು ಪ್ರಕರಣಗಳ ಹಿನ್ನೆಲೆಯಲ್ಲಿ ಅವರ ಮೇಲೆ ರೌಡಿ ಶೀಟ್ ಕೂಡ ದಾಖಲಾಗಿದೆ. 26.